Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಹಬೆ ಮೇಲೆ ಹುಯ್ಯುವಂಥ ಹಪ್ಪಳ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದು ತುಂಬಾ ಸುಲಭವಾಗಿರುತ್ತೆ, ಯಾವುದೇ ರೀತಿಯ ಕಷ್ಟ ಆಗೋದಿಲ್ಲ. ಹಾಗೆ ತಿನ್ನೋದಕ್ಕೂ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹಾಗೆ ನೋಡೋದಕ್ಕೂ ಕೂಡ ಬೆಳ್ಳಗೆ ಚೆನ್ನಾಗಿ ಬರುತ್ತೆ. ಈ ಥರದ ಹಪ್ಪಳ ಹೇಗೆ ಮಾಡೋದು ಅಂತ ಇವಾಗ ತೋರಿಸ್ತೀನಿ, ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ, ನಾನು ಒಂದು ಲೋಟ ರೇಷನ್ ಅಕ್ಕಿಯನ್ನು ತಗೊಂಡಿದ್ದೀನಿ. ಒಂದು ಲೋಟ ರೇಷನ್ ಅಕ್ಕಿಗೆ ನಾನು ಅರ್ಧ ಕಪ್ಪಾಗುವಷ್ಟು ನಾನು ಸಾಬುದಾಣನ ತೊಗೊಂಡಿದ್ದೀನಿ, ಸಬ್ಬಕ್ಕಿನ. ನೀವು ಇದ್ದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು. ಸಬ್ಬಕ್ಕಿ ಹಾಕೋದ್ರಿಂದ ಹಪ್ಪಳ ತುಂಬ ಚೆನ್ನಾಗಿ ಬರುತ್ತೆ. ಆ ಕಾರಣದಿಂದ ಸಬ್ಬಕ್ಕಿ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಆ ಕಾರಣದಿಂದ ಸಬ್ಬಕ್ಕಿನ ಸ್ವಲ್ಪ ಹಾಕ್ಕೊಂಡು ಮೂರು ನಾಲ್ಕು ಸಲ ನೀಟಾಗಿ ಚೆನ್ನಾಗಿ ಇದನ್ನು ತೊಳಿಬೇಕು. ಚೆನ್ನಾಗಿ ತೊಳೆದು ಬಿಟ್ಟು ನಾವು ಇಡೀ ರಾತ್ರಿ ಎಲ್ಲ ಒಂದಿನ ಪೂರ್ತಿ ಇದನ್ನು ನೆನೆ ಇಟ್ಕೋಬೇಕು ಫ್ರೆಂಡ್ಸ್. ನಿಮ್ಮ ಹತ್ರ ಇನ್ನೂ ಟೈಮ್ ಇದೆ ಜಾಸ್ತಿ ನೆನೆಸೋದಕ್ಕೆ ಅಂತಂದರೆ ನೀವು ಜಾಸ್ತಿ ಟೈಮ್ ನೆನೆಸಿದ್ರು ಪರವಾಗಿಲ್ಲ, ಹಿಟ್ಟು ಚೆನ್ನಾಗೇ ಬರುತ್ತೆ. ನೋಡಿ, ಒಂದು ದಿನವೆಲ್ಲ ನೆನೆ ಇಟ್ಟು ಆಮೇಲೆ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ಒಂದೇ ಲೋಟ ತೊಗೊಂಡಿರೋದ್ರಿಂದ ನಾನು ಇಲ್ಲಿ ಮಿಕ್ಸಿ ಜಾರ್ಗೆ ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ನೀವೇನಾದರೂ ನಾಲ್ಕು ಲೋಟ ಅಥವಾ ಎಂಟು ಲೋಟ ಆ ಥರ ಜಾಸ್ತಿ ತೊಗೋಬೇಕು ಅಂದಾಗ ನೀವು ದೋಸೆ ಹಿಟ್ಟು ರುಬ್ಬುವಂಥ ಗ್ರೈಂಡರ್ಗೆ ತೊಗೊಂಡು ಹೋಗ್ಬಿಟ್ಟು ರುಬ್ಬಿಸ್ಕೊಂಡು ಬಂದರೆ ಹಿಟ್ಟು ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದರಲ್ಲಿ ಹಪ್ಪಳ ಕೂಡ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇವಾಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಹಾಗೆ ಒಣಮೆಣಸಿನ ಕಾಳು ಪುಡಿ ಮಾಡಿದ್ದು, ಹಾಗೆ ಕರಿಬೇವು, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ತಾಯಿದ್ದೀನಿ ನಾನಿದರಲ್ಲಿ. ನಿಮಗೆ ಬೇಕು ಅಂತಂದರೆ ಅದನ್ನೆಲ್ಲ ಸೇರಿಸ್ಕೋಬೋದು, ಇಲ್ಲ ಬರೀ ಜೀರಿಗೆ, ಉಪ್ಪು, ಅಡುಗೆ ಸೋಡಾ ಅಷ್ಟನ್ನು ಮಾತ್ರ ಸೇರಿಸ್ಕೊಂಡು ನೀವು ಮಾಡ್ಕೋಬೋದು. ನೋಡಿ, ದೋಸೆ ಹುಯ್ತೀವಲ್ಲ ಆ ಹದದಲ್ಲಿ ಇದ್ದರೆ ಸಾಕು ಹಿಟ್ಟು. ಈಗ ನೋಡಿ, ಒಂದು ತಪ್ಪಲೆನಲ್ಲಿ ನಾನು ನೀರು ಮುಕ್ಕಾಲು ಭಾಗ ನೀರನ್ನು ತಗೊಂಡು ಅದ್ರ ಮೇಲೆ ಒಂದು ಶುಭ್ರವಾದಂಥ ಬಟ್ಟೆ, ವೈಟ್ ಬಟ್ಟೆನ ಹಾಕಿಬಿಟ್ಟು ಅದನ್ನು ಟೈಟಾಗಿ ದಾರದಿಂದ ಈ ಥರ ಕಟ್ಕೊಳ್ತಾ ಇದ್ದೀನಿ ನೋಡಿ. ಇದು ತುಂಬ ಟೈಟಾಗಿ ಕಟ್ಟಬೇಕು, ಎಲ್ಲೂ ಯಾವುದೇ ರೀತಿಯ ಆಳ ಬೀಳದೆ ಇರೋ ಥರ, ಗುಳಿ ಬೀಳದೆ ಇರೋ ಥರ ನಾವು ದಾರನ ಕಟ್ಟಿಬಿಟ್ಟು ಬಟ್ಟೆನ ನೀಟಾಗಿ ಎಳ್ಕೋಬೇಕು ಈ ಥರ ಕೆಳಕ್ಕೆ. ಈ ಥರ ಕೆಳಕ್ಕೆ ನೀಟಾಗಿ ಎಳ್ಕೊಂಡ್ವಿ ಅಂತಂದರೆ ಅದು ಟೈಟಾಗಿ ಬರುತ್ತೆ. ಆಮೇಲೆ ಸೈಡಲ್ಲೆಲ್ಲನೂ ಈ ಥರ ನೀಟಾಗಿ ಎಳೆದು ಬಿಡಬೇಕು, ಯಾಕಂದರೆ ಮಧ್ಯದಲ್ಲಿ ಗುಳಿ ಬೀಳೋ ಥರ ಇರಬಾರ್ದು. ಆ ಕಾರಣದಿಂದ ನೀಟಾಗಿ ಟೈಟಾಗಿ ಎಳೆದು ಬಿಡಬೇಕು ಈ ಥರ. ಎಳೆದಿದ್ದಾಗಿದ್ದ ನಂತರ ಈ ಎಕ್ಸ್ಟ್ರಾ ಬಟ್ಟೆ ಏನಿರುತ್ತಲ್ಲ ಅದನ್ನು ಕೂಡ ನಾವು ನೀಟಾಗಿ ಈ ಥರ ಸುತ್ತಕೊಂಡು ಒಂದು ದಾರನ ಕಟ್ಟಿಬಿಡಬೇಕಾಗುತ್ತೆ. ನೋಡಿ, ಇವಾಗ ಮೇಲ್ಗಡೆಗೆ ಎಷ್ಟು ಟೈಟಾಗಿ ನೀಟಾಗಿ ಬಂದಿದೆ. ಈ ಥರ ಇರಬೇಕು ಫ್ರೆಂಡ್ಸ್ ಬಟ್ಟೆ. ಈ ಥರ ಆದಮೇಲೆ ಇವಾಗ ಸುತ್ತಲೂ ಕೂಡ ಒಂದು ದಾರನ ಈ ಥರ, ಯಾಕೆಂತಂದರೆ ಕೆಳಗಡೆ ಉರಿಗೆ ತಾಗಬಾರ್ದಲ್ಲ, ಆ ಕಾರಣದಿಂದ ಇದನ್ನು ಕೂಡ ಒಳಗಡೆಗೆ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ದಾರನ ಇದ್ರ ಮೇಲೆ ಕಟ್ಕೊಂಡು ಬಿಡಬೇಕು.
ಇವಾಗ ನೋಡಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನಾನು ಈಗ ಒಲೆ ಮೇಲೆ ಇಟ್ಟಿರುವಂಥ ನೀರು ಚೆನ್ನಾಗಿ ಕುದಿ ಬಂದು ಇವಾಗ ಮೇಲ್ಗಡೆ ಬಟ್ಟೆ ಹಸಿಯಾಗುತ್ತೆ. ಆ ಥರ ಹಸಿ ಆಗಿರುವಂಥ ಬಟ್ಟೆ ಮೇಲೆ ನಾವು ಈಗ ದೋಸೆ ಹುಯ್ಯೋ ಥರ ಈ ಥರ ನೀಟಾಗಿ ನಾವು ಅದನ್ನು ಸ್ಪ್ರೆಡ್ ಮಾಡ್ತಾ ಹೋಗಬೇಕು. ಹಿಟ್ಟು ನಿಮಗೆ ಎಷ್ಟು ತೆಳು ಬೇಕಾಗುತ್ತೋ ಅಷ್ಟು ತೆಳು ನೀವು ಇದನ್ನು ಹಾಕ್ಕೋಬೋದು ಫ್ರೆಂಡ್ಸ್. ಅಂದರೆ ಕೊನೆ ಭಾಗದಲ್ಲಿ ಒಂದು ಸ್ವಲ್ಪ ದಪ್ಪ ಇರಲಿ, ಯಾಕಂದರೆ ನಿಮಗೆ ತೆಗಿಯೋಕ್ಕೆ ಕಷ್ಟ ಆಗುತ್ತೆ. ಆ ಕಾರಣದಿಂದ ಮಧ್ಯದಲ್ಲಿ ತೆಳು ಇದ್ದರೂ ಕೂಡ ಸುತ್ತಲೂ ಸ್ವಲ್ಪ ದಪ್ಪ ಇರಬೇಕು. ಅದ್ರ ಮೇಲೆ ಒಂದು ಮುಚ್ಚಳವನ್ನು ಮುಚ್ಚಿಟ್ಟು ಬಿಡೋಣ. ಒಂದು ನಿಮಿಷ ಮುಚ್ಚಿಟ್ಟರೆ ಸಾಕು. ಒಂದು ನಿಮಿಷದಲ್ಲಿ ನೋಡಿ ನೀಟಾಗಿ ಇವಾಗ ಕೊನೆ ಭಾಗದಲ್ಲಿ ನಾವು ಒಂದು ಚಾಕು ತೊಗೊಂಡು ಅದನ್ನು ಈ ಥರ ನೀಟಾಗಿ ಅದನ್ನು ತಿರುವಬೇಕು. ತಿರುವುದಾಗ ಅದು ನೀಟಾಗಿ ಬಿಟ್ಕೊಂಡು ಬಿಡುತ್ತೆ. ಬಿಟ್ಕೊಂಡಿದ್ದಾದಮೇಲೆ ಇವಾಗ ನಾವು ಒಂದು ಚೂಚಣಿಗೆ ತೊಗೊಂಡು ಅದ್ರ ಮುಖಾಂತರ ನೋಡಿ ಇವಾಗ ದೋಸೆ ಎತ್ತಿದ ಥರ ಎತ್ತಿದ್ರೆ ಸಾಕು ಫ್ರೆಂಡ್ಸ್. ಇದು ನೀಟಾಗಿ ಬಂದುಬಿಡುತ್ತೆ ನೋಡಿ. ಒಂಚೂರು ಎಲ್ಲಿನೂ ಕೂಡ ಹರಿಯೋದಿಲ್ಲ, ಏನೂ ಆಗೋದಿಲ್ಲ, ಚೆನ್ನಾಗಿ ಬೇಯುತ್ತೆ, ಚೆನ್ನಾಗಿ ಬೆಂದುಬಿಟ್ಟು ಬರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಅದೆಲ್ಲ ಹಾಕಿರೋದು ಮೇಲ್ಗಡೆ ಗ್ರೀನ್ ಗ್ರೀನಾಗಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಮತ್ತು ಅದನ್ನು ಮುಚ್ಚಿಬಿಟ್ಟು ಮತ್ತೆ ಹಬೆಯಲ್ಲಿ ಅದನ್ನು ಬೇಯಿಸ್ಕೊಳ್ಳೋಣ. ಇವಾಗ ಒಳಗಡೆಗೆ ಹಾಕಿರೋವಂಥ ನೀರು ಕುದ್ದು ಕುದ್ದು ಏನಾದರೂ ಕಡಿಮೆ ಆಗಿದೆ ಅಂತ ನಿಮಗೆ ಆ ಥರ ಅನ್ನಿಸ್ತಾ ಇದ್ದರೆ ಬಟ್ಟೆ ಮೇಲಿಂದಲೇ ನೀವು ಅದಕ್ಕೆ ಮತ್ತೆ ಪುನಃ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೋಬಹುದು ಫ್ರೆಂಡ್ಸ್. ಈ ಥರ ಸೇರಿಸ್ಕೊಂಡಿದ್ದಾಗಿದ ನಂತರ ಅದು ಪೂರ್ತಿ ನೀರು ಒಳಗಡೆಗೆ ಇಳಿದಾದಮೇಲೆ ಪುನಃ ಮತ್ತೆ ನಾವು ಅದರ ಮೇಲೆ ಮತ್ತೆ ಹಿಟ್ಟನ್ನು ಹಾಕಿಬಿಟ್ಟು ಅದನ್ನು ಮತ್ತೆ ಹಪ್ಪಳನ ಮಾಡ್ಕೋಬೇಕು. ನೋಡಿ ಇವಾಗ ನೀರೆಲ್ಲ ಒಳಗೆ ಹೋಯಿತು. ಒಳಗೆ ಹೋಗಿದ್ದಾದಮೇಲೆ ನೋಡಿ ಇವಾಗ ಮತ್ತೆ ಅದ್ರ ಮೇಲೆ ಹಾಕ್ತಾಯಿದ್ದೀನಿ ನೋಡಿ. ಎಷ್ಟು ತೆಳು ಬೇಕೋ ನಿಮಗೆ ಅಷ್ಟು ತೆಳುವಾಗಿ ಹಾಕೋಬೋದು. ತುಂಬ ಚೆನ್ನಾಗಿ ಬರುತ್ತೆ, ಏನೂ ಹರಿಯೋದಿಲ್ಲ, ಏನೂ ಆಗೋದಿಲ್ಲ, ನೀಟಾಗಿ ಆಗುತ್ತೆ. ಅದು ಅಲ್ದಿರ ತುಂಬ ಬೇಗ ಕೂಡ ಆಗುತ್ತೆ ಫ್ರೆಂಡ್ಸ್. ಇದು ಏನು ಬೀಸ್ಕೊಂಡು ಬರಬೇಕು ನೆನೆ ಅಂತ ಅನ್ನೋವಂಥ ಅವಶ್ಯಕತೆ ಇಲ್ಲ, ಬಿಸಿಲಲ್ಲೇ ಹಾಕಬೇಕು ತಕ್ಷಣಕ್ಕೆ ಅನ್ನೋವಂಥ ಅವಶ್ಯಕತೆ ಇಲ್ಲ. ಒಂದು ಕಡೆಗೆ ಮಾಡ್ಕೊತ ನೋಡಿ ಇಲ್ಲಿ ನಾನು ಅಡುಗೆ ಮನೆ ಕಟ್ಟೆ ಮೇಲೇ ಒಂದು ವೈಟ್ ಟವಲ್ನ ಹಾಸ್ಬಿಟ್ಟು ಅದ್ರ ಮೇಲೇ ಎಲ್ಲ ಹಪ್ಪಳಗಳನ್ನು ಹಾಕಿದ್ದೀನಿ. ಇಲ್ಲಿ ಒಂದು ಎರಡು ಅವರ್ವರೆಗೂ ಕೂಡ ಇಲ್ಲಿ ಹೀಗೇ ಬಿಟ್ಬಿಡ್ತೀನಿ ಒಣಗೋದಕ್ಕೆ. ಎರಡು ಅವರು ಸ್ವಲ್ಪ ನೀಟಾಗಿ ಗಾಳಿ ಆಡ್ತು ಅಂತಂತಂದರೆ ಆಮೇಲೆ ಅದನ್ನು ನಾವು ತಿರುವಾಕೊಂಡ್ಬಿಟ್ಟು ಆಮೇಲೆ ನಮಗೆ ಯಾವಾಗ ಬೇಕೋ ಆವಾಗ ತೊಗೊಂಡು ಹೋಗ್ಬಿಟ್ಟು ಬಿಸಿಲಲ್ಲಿ ಒಣಗಾಕೋಬಹುದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ ಬಂದಿದೆ ಅಂತ. ಕೆಲವರು ಇದಕ್ಕೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊತಾರೆ. ನಾನು ಒಣಮೆಣ್ಸಿನ್ಕಾಯಿನೂ ಹಾಕಿಲ್ಲ, ಬರೀ ಕಾಳು ಮೆಣಸು ಪುಡಿ ಮಾಡಿ, ಹಾಗೆಯೇ ಕರಿಬೇವು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಹಾಕ್ಕೋಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಕೋಬೋದು ಫ್ರೆಂಡ್ಸ್. ಇವಾಗ ನೆರಳಲ್ಲೇ ಎರಡು ಅವರು ಚೆನ್ನಾಗಿ ನೀಟಾಗಿ ಒಣಗ್ತು. ಒಣಗಿದಾಗಿದ ನಂತರ ಪುನಃ ನಾನು ಅದನ್ನೆಲ್ಲ ತೊಗೊಂಡೋಗಿ ಬಿಸಿಲಲ್ಲಿ ಒಂದು ದಿವಸ ಅದನ್ನು ಒಣಗಿಸ್ದೆ ನೀಟಾಗಿ. ಬಿಸಿಲಲ್ಲಿ ಒಂದು ದಿವಸ ಒಣಗಿಸಿದ್ದಾಗಿದ್ದ ನಂತರ ನೀಟಾಗಿ ಎಷ್ಟು ಚೆನ್ನಾಗಿ ಇವಾಗ ಹಪ್ಪಳ ಬಂದಿದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ, ಒಂದು ದಿವಸದಲ್ಲಿ ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ದೆ. ಒಂದೇ ದಿವಸಕ್ಕೆ ನೀಟಾಗಿ ಚೆನ್ನಾಗಿ ಒಣಗಿದೆ ಈ ಹಪ್ಪಳ. ನೀವು ಬೇಕು ಅಂತಂದರೆ ಎರಡು ದಿವಸ ಬೇಕಾದ್ರೂ ಬಿಸಿಲಲ್ಲಿ ಒಣಗಿಸ್ಕೋಬೋದು ಫ್ರೆಂಡ್ಸ್. ಈಗ ನಾನು ಎಣ್ಣೆಯಲ್ಲಿ ಇವಾಗ ಇದನ್ನು ತೇಲ್ಸಿ ತೋರಿಸ್ತೀನಿ ನೋಡಿ, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ ಅಂತ ಹೇಳಿ. ನಾವು ಜಾಲರಿ ತೊಗೊಂಡು ಸ್ವಲ್ಪ ಈ ಥರ ಪ್ರೆಸ್ ಮಾಡಿದಾಗ ಅದು ನೀಟಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ನೋಡಿ ಎಷ್ಟು ಅಗ್ಲಕ್ಕೆ ಬರ್ತಾ ಇದೆ ಅಂತ ಹಪ್ಪಳ. ನೀವು ಯಾವಾಗ ಖಾಲಿ ಇರ್ತೀರೋ ಆ ಸಮಯದಲ್ಲಿ ಒಂದು ಲೋಟ ಅಕ್ಕಿನ ನೆನೆ ಹಾಕ್ಕೊಂಡು ಮಿಕ್ಸರ್ ಗ್ರೈಂಡರ್ಗೆ ನೆನೆ ಹಾಕ್ಕೊಂಡು ನೀವು ನೆನೆಸ್ಕೊಂಡಿದ್ದ ತಕ್ಷಣ ಬೇಕಾದರೂ ಈ ಹಪ್ಪಳಗಳನ್ನು ನೆರಳಲ್ಲೇ ಕೂತ್ಕೊಂಡು ಆರಾಮಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಇದಕ್ಕೆ ಯಾವುದೇ ರೀತಿಯ ಬಿಸಿಲಲ್ಲಿ ಹೋಗಿ ಕೂತ್ಕೊಂಡು ಹಾಕ್ಕೋಬೇಕು ಅನ್ನೋಂಥ ಅವಶ್ಯಕತೆ ಇರಲ್ಲ, ಅಥವಾ ಬೆಳಗ್ಗೆನೇ ಮಾಡಬೇಕು ಸಾಯಂಕಾಲನೇ ಮಾಡಬೇಕು ಅನ್ನೋವಂಥದ್ದು ಏನೂ ಇಲ್ಲ. ಒಂದು ದಿನ ಅಕ್ಕಿ ನೆನೆ ಹಾಕ್ಬಿಟ್ಟು ಆಮೇಲೆ ನಾವು ಅದನ್ನು ಗ್ರೈಂಡ್ರಿಗೆ ಹಾಕ್ಕೊಂಡು ಯಾವಾಗ ಟೈಮ್ ಇರುತ್ತೋ ಆವಾಗ ತಕ್ಷಣಕ್ಕೆ ನಾವು ಈ ಥರ ಹಪ್ಪಳಗಳನ್ನು ಮಾಡಿ ಬಿಸಿಲಿಗೆ ಚೆನ್ನಾಗಿ ಒಣಗಿಸ್ಬಿಟ್ಟು ಇಟ್ಕೊಂಡ್ರೆ ಒಂದು ವರ್ಷ ಪೂರ್ತಿ ಕೂಡ ನಾವು ಇದನ್ನು ಇಟ್ಬಿಟ್ಟು ಬಳಸ್ಬೋದು ಫ್ರೆಂಡ್ಸ್. ಯಾವುದೇ ರೀತಿಯ ಇದರಲ್ಲಿ ಇದು ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ. ಯಾವಾಗ ಯಾವಾಗ ಬಿಸಿಲಿತ್ತೋ ಆವಾಗವಾಗ ನಾವು ಸ್ವಲ್ಪ ಬಿಸಿಲಿಗೆ ಹಾಕ್ಕೊತಾ ಇದ್ವಿ ಅಂತಂತಂದರೆ ಇದು ಎಣ್ಣೆಗೆ ಹಾಕಿದ ತಕ್ಷಣ ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಗರಿ ಗರಿಯಾಗಿಯೂ ಕೂಡ ಇರುತ್ತೆ ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಈ ಹಪ್ಪಳ ಮಾಡೋದು ಅಂತ. ನೋಡಿ, ಆ ಥರ ಇರೋ ಹಪ್ಪಳ ಇಷ್ಟು ದೊಡ್ಡದಾಗಿ ಬರುತ್ತೆ ಎಣ್ಣೆಗೆ ಹಾಕಿದಾಗ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಕರವಾಗಿರುತ್ತೆ ಈ ಥರದ ಹಪ್ಪಳ. ಮಾಡೋ ವಿಧಾನ ಕೂಡ ತುಂಬಾ ಸುಲಭವಾಗಿದೆ. ನೀವು ಕೂಡ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತೆ ಪುನಃ ನಾನು ಬೇರೆ ಬೇರೆ ಥರದ ಹಪ್ಪಳಗಳನ್ನು ನಾನು ಮಾಡಿ ನಿಮಗೆ ತೋರಿಸ್ತೀನಿ. ಈಗಾಗಲೇ ನಾನು ಎರಡು ಮೂರು ಥರದ ಹಪ್ಪಳಗಳನ್ನು ಮಾಡಿ ತೋರಿಸಿದ್ದೀನಿ, ಅದನ್ನು ಕೂಡ ನೀವು ನೋಡಬಹುದು. ಗಂಜಿ ಹಾಕುವಂಥ ಹಪ್ಪಳ ಕೂಡ ಮಾಡಿ ತೋರಿಸಿದ್ದೀನಿ, ಹಾಗೆ ಒತ್ತೋ ಹಪ್ಪಳ ಕೂಡ ಮಾಡಿ ತೋರಿಸಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ Subscribe ಮಾಡ್ಕೊಳ್ಳಿ ಫ್ರೆಂಡ್ಸ್. ನಮಸ್ಕಾರ.